ಜಿಸಿ ಬೈಯಾರೆಡ್ಡಿಯವರು ವಿದ್ಯಾರ್ಥಿ ಜೀವನದಿಂದಲೇ ಸಾಮಾಜಿಕವಾಗಿ ಸಕ್ರಿಯವಾಗಿ 1987ರಲ್ಲಿ ಎಸ್ಎಫ್ಐನ ರಾಜ್ಯಾಧ್ಯಕ್ಷ. ನರಗುಂದ ನವಲಗುಂದ ರೈತ ಹೋರಾಟದ ಸಂದರ್ಭದಲ್ಲಿ ಸಾವಿರಾರು ವಿದ್ಯಾರ್ಥಿಗಳನ್ನು ಸೇರಿಸಿ ರೈತ ಹೋರಾಟಕ್ಕೆ ಅಭೂತಪೂರ್ವ ಬೆಂಬಲವನ್ನು ಕೊಟ್ಟರು. ಅವರ ತಂದೆ ಚೌಡಯ್ಯ ಸ್ವತಂತ್ರ ಹೋರಾಟಗಾರರು, ತಾಯಿ ಬೈಯಮ್ಮನವರು. ಅದೇ ರೀತಿ ಜಿಸಿ ಬೈಯಾರೆಡ್ಡಿಯವರು 64 ವರ್ಷ ತನ್ನ ಬದುಕಿನ ಜೀವನದುದ್ದಕ್ಕೂ ಕೂಡ ಪ್ರಾಮಾಣಿಕರಾಗಿ, ಹೋರಾಟಗಾರರಾಗಿ ವಿಶಾಲ ತಳಹದಿಯಲ್ಲಿ ಬೆಳೆದರು. ಅತ್ಯಂತ ಪ್ರಮುಖವಾಗಿ ಹೇಳುವುದಿದ್ರೆ, ದೇಶದ ಚರಿತ್ರೆಯಲ್ಲಿ ರೈತ ಹೋರಾಟ ಹೇಗೆ ಒಂದು ಜಗತ್ತಿನಾದ್ಯಂತ ಹೆಸರಿಗೆ ಬಂತು, ಮುನ್ನಡೆಗೆ ಬಂತು, ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಸಂಯುಕ್ತ ಕರ್ನಾಟಕ ರಚಿಸುವಲ್ಲಿ ಜಿಸಿ ಬೈಯಾರೆಡ್ಡಿಯವರು ಬಹಳ ದೊಡ್ಡ ಪಾತ್ರ ವಹಿಸಿದರು. ಇವತ್ತು ಕೂಡ ಸಂಯುಕ್ತ ಕರ್ನಾಟಕದ ಈ ರಾಜ್ಯದ ರೈತ, ದಲಿತ, ಯುವಜನ ಜನಪರ ಸಂಘಟನೆಯೊಟ್ಟಿಗೆ ಅತ್ಯಂತ ನಿಕಟವಾದ ಸಂಬಂಧವನ್ನು ಇಟ್ಟುಕೊಂಡಂತ ಬೈಯಾರೆಡ್ಡಿಯವರು, ಅವರಲ್ಲಿ ವಿಶೇಷವಾದ ಒಂದು ಸಾಮರ್ಥ್ಯ ಇದೆ. ನೀವು ತೆಂಗು ಬೆಳೆಗಾರರ ಬಗ್ಗೆ ಹೇಳಿದ್ರೆ ಅವರ ಕೊಡುಗೆ ಇದೆ, ಭತ್ತ ಬೆಳೆಗಾರರ ಹೋರಾಟದಲ್ಲಿ ಅವರ ಕೊಡುಗೆ ಇದೆ, ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಅವರ ಕೊಡುಗೆ ಇದೆ, ಕೋಳಿ ಸಾಕಾಣೆಗಾರರ ಸಂಘಟನೆ ಕಟ್ಟುವಲ್ಲಿ ಅವರ ಬಹಳ ದೊಡ್ಡ ಕೊಡುಗೆ. ಮುಖ್ಯವಾಗಿ ನಾನು ರೈತ ಸಂಘಟನೆಯಲ್ಲಿ ಪೂರ್ಣಾವಧಿ ಕಾರ್ಯಕರ್ತರಾಗಲಿಕ್ಕೆ ಇಬ್ಬರು ಪ್ರಮುಖ ಕಾರಣಕರ್ತರು, ಒಂದು ಬೈಯಾರೆಡ್ಡಿ ಮತ್ತು ನಾಲ್ಕರಾಯ. ಬೈಯಾರೆಡ್ಡಿಯವರು ವಿದ್ಯಾರ್ಥಿ ಜೀವನದಿಂದ ಬಂದದ್ದು. ಅವರು ಆನಂತರ ರೈತ ಚಳವಳಿ ಬಂದು ರಾಜ್ಯದಾದ್ಯಂತವಾಗಿ ಅವಿರತವಾಗಿ ರೈತ ಚಳವಳಿಗೆ ದುಡಿದಿದ್ದಂಥ ಅಪಾರವಾದ ತಿಳುವಳಿಕೆಯುಳ್ಳವರು. ಅಷ್ಟು ಮಾತ್ರ ಅಲ್ಲ, ನಮ್ಮ ಸಂಘಟನೆ, ನಮ್ಮ ಚಳವಳಿ ಮಾತ್ರ ಅಲ್ಲ, ಬೇರೆ ವಿಭಾಗದಲ್ಲಿ ಕೂಡ ಅತ್ಯಂತ ಗೌರವಾನ್ವಿತರು. ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೊಂದಿಗೆ ಕೂಡ ಬೇರೆ ಬೇರೆ ವಿಷಯದಲ್ಲಿ ಒಂದು ವಾರದ ಹಿಂದೆ ಒಂದು ಮಾತುಕತೆ ನಡೆಯಿತು. ಅಂತಹ ಒಂದು ಯಾವುದೇ ಸಂದರ್ಭ ಬಂದಾಗ ರಾಜ್ಯದ ಯಾವುದೇ ದೊಡ್ಡ ಅಧಿಕಾರಿಯಲ್ಲೇ ಆಗಲಿ, ಯಾವುದೇ ಜನಪ್ರತಿನಿಧಿಗಳಾಗಲಿ, ಅವರಲ್ಲಿ ನೇರವಾಗಿ ಮಾತಾಡುವಂತಹ ವಿಶೇಷವಾದ ಸಾಮರ್ಥ್ಯ ಬೈಯಾರೆಡ್ಡಿಗೆ ಅವರಿಗೆ. ಅವರ ಬದುಕು ಅತ್ಯಂತ ಸರಳವಾಗಿದೆ.
ನನಗಂತೂ ಬೈಯರೆಡ್ಡಿಯವರು ರೈತ ಚಳವಳಿಯ ಪ್ರಾರಂಭದಿಂದ ಪರಿಚಯವಿತ್ತು. ಅವರು ಯಾವುದೇ ಸಂದರ್ಭದಲ್ಲಿ, ಯಾವುದೇ ಮೀಟಿಂಗ್ನಲ್ಲಿ ಕೂಡ ನೇರವಾಗಿ, ನಿಷ್ಠುರವಾಗಿ ತನ್ನ ಅಭಿಪ್ರಾಯವನ್ನು ಹೇಳ್ತಿದ್ರು. ಅಂತಹದ್ರಲ್ಲಿ ಕರ್ನಾಟಕಕ್ಕೆ GC ಬೈಯಾರೆಡ್ಡಿಯವರ ಅಗಲಿಕೆ ಬಹಳ ದೊಡ್ಡ ನಷ್ಟವನ್ನ ಅನುಭವಿಸಿದೆ. ಬಹಳ ದೊಡ್ಡ ಅವರ ಕೊಡುಗೆಯನ್ನು ನಾವೆಲ್ಲರೂ ಕೂಡ ಸ್ಮರಿಸಬೇಕಾಗಿದೆ. ಬೈಯಾರೆಡ್ಡಿಯವರಿಗೆ ಶ್ರದ್ಧಾಂಜಲಿ ಕೊಡುವುದೆಂತ ಹೇಳಿದ್ರೆ, ಈ ರೈತ ಚಳವಳಿಯನ್ನ, ಈ ಜನಪರ ಚಳವಳಿಯನ್ನ ನಾವು ಕಟ್ಟಿ ಬೆಳೆಸುವುದೇ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.